ಇದು ಹೆಂಗೆ ಬಂತು ಮೈಸೂರು ಪಾಕ್ ಹೆಸರು ಅನ್ನೋದಾದರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹತ್ರ ನಮ್ಮ ಮುತ್ತಾತ ಕಾಕಾಸುರ ಮಾದಪ್ಪನವರು ಬಾಣಸಿಗರಾಗಿರ್ತಾರೆ.
ಸ್ನೇಹಿತರೆ, ಮೈಸೂರು ಅಂದರೆ ತಟ್ಟಂತ ನೆನಪಿಗೆ ಬರೋದು ಮೈಸೂರು ಅರಮನೆ. ಅದೇ ರೀತಿ ಮೈಸೂರಿನ ಹೆಸರಲ್ಲೇ ಇರುವಂಥ ಒಂದು ಸಿಹಿ ಖಾದ್ಯ ಅದು ನಮ್ಗೆ ತಟ್ಟಂತ ನೆನಪಿಗೆ ಬರುತ್ತೆ. ಯಾವುದಪ್ಪ ಅಂದರೆ ಸ್ನೇಹಿತರೆ, ಮೈಸೂರು ಪಾಕು. ಮಹಾರಾಜರುಗಳಿಗೂ ಕೂಡ ಈ ಸ್ವೀಟ್ ಅಂಗಡಿ ಫೇಮಸ್. ಮತ್ತು ಇಲ್ಲಿಂದ ಮೈಸೂರು ಪಾಕ್ನ ತರಿಸ್ಕೋತಿದ್ರು ಅಂತ ಹೇಳಿ. ಮಹಾರಾಜರ ಅರಮನೆಯಲ್ಲಿ ಇದ್ದಂಥ ಬಾಣಸಿಗರಾದ ಕಾಕಾಸುರ ಮಾದಪ್ಪ ಅನ್ನೋರು ಮಹಾರಾಜರ ಅರಮನೆಯಲ್ಲಿ ಅವರು ಬಾಣಸಿಗರಾಗಿರ್ತಾರೆ, ಅಂದರೆ ಭಟ್ರಾಗಿರ್ತಾರೆ. ಅವರ ಮಗವರು ಈ ಸಯ್ಯಾಜಿರಾವ್ ರೋಡಲ್ಲಿ ಗುರು ಸ್ವೀಟ್ಸ್ ಅಂತ ಓಪನ್ ಮಾಡಿರೋಂಥದ್ದು ಇದು. ಇಲ್ಲಿ ನೋಡಿ, ಅವ್ರದ್ದು ಅಷ್ಟು ಇಷ್ಟು ಇಲ್ಲಿ ಕೊಟ್ಟಿದ್ದಾರೆ ಏನೇನು.
ಹೆಂಗೆ ಬಂತು ಮೈಸೂರು ಪಾಕ್ ಹೆಸರು ಅನ್ನೋದಾದರೆ, ಮುಮ್ಮಡಿ ಕೃಷ್ಣರಾಜ ಒಡೆಯರ್ ಹತ್ರ ನಮ್ಮ ಮುತ್ತಾತ ಕಾಕಾಸುರ ಮಾದಪ್ಪನವರು ಬಾಣಸಿಗರಾಗಿರ್ತಾರೆ.
ಅಂದರೆ ಮುಮ್ಮಡಿ ಕೃಷ್ಣರಾಜ ಒಡೆಯರವ್ರ ಹತ್ರ ನಿಮ್ಮ ಮುತ್ತಾತವರು ಬಾಣಸಿಗರು, ಅಂದರೆ ಅಡುಗೆ ಭಟ್ರಾಗಿರ್ತಾರೆ.
ಅವರು ಬಾಣಸಿಗರ್ತಾರೆ, ಅಡುಗೆ ಭಟ್ರಾಗಿರ್ತಾರೆ.
Okay, so interesting.
ಅಲ್ಲಿ ವಿಶೇಷ ಅತಿಥಿಗಳು ಬರ್ತಾರೆ. ವಿಶೇಷ ಅತಿಥಿಗಳು ಬಂದಾಗ ಒಂದು ಸ್ವೀಟ್ ಮಾಡೋಕ್ಕೆ ಕಾಕಾಸುರ ಮಾದಪ್ಪನವ್ರಿಗೆ ಆರ್ಡ್ರ್ ಮಾಡ್ತಾರೆ. ಆಗ ಕಾಕಾಸುರ ಮಾದಪ್ಪನವರು ಕಡಲೆ ಹಿಟ್ಟು ಮತ್ತು ಸಕ್ಕರೆ ಮತ್ತು ತುಪ್ಪದಲ್ಲಿ ಒಂದು ಸ್ವೀಟ್ ಮಾಡ್ತಾರೆ. ಅದು ಬಂದ ಅತಿಥಿಗಳು ಮತ್ತು ಮಹಾರಾಜರುಗಳು ತುಂಬ ಇಷ್ಟಪಡ್ತಾರೆ. ಏನು ಹೆಸರು ಅಂತ ಅಂದಾಗ ಅದಕ್ಕೆ ಗೊತ್ತಿರೋದಿಲ್ಲ. ಆಗ ಮಹಾರಾಜರು ಹೇಳ್ತಾರೆ, ಮೈಸೂರು ಪ್ಲೇಸ್ ಪಾಕ is sugar liquid, ಹಂಗಾಗಿ ಮೈಸೂರು ಪಾಕ ಅಂತ ಹೆಸರು ಬಂದಿದೆ.